ುಂಡು ಏ ಬೇಗ ತಾ ಹೋಗಿ ಹ್ಮ್ ನಾನೇ ಸಿಗುದು ಮಾರುನಸ್ ಮೀನ್ ಎಷ್ಟು ಸಿಕ್ಕಿದ ಅಷ್ಟು ಸಿಕ್ಕಿದ ಎಲ್ಲ ಬಾಲ್ ಹಾಕೋಯ್ತಾ ಆತ ಸಿಕ್ಕಿದ ಮೀನು ತುಂಬಾ ದೊಡ್ಡದಾಗಿತ್ತಲ್ಲ ಬಾಯಿ ಮೀನು ಹಾಕೋಣ ಅದೇಗ ಸತ್ತದ್ದು ನೀವು ಯಾವ್ದ್ರಲ್ಲಿ ಮೀನು ಹಿಡಿದದ್ದು ಬೈರಸ್ ಅದ್ಯಾರದು ಬೈರಸು ಅಪ್ಪ ಹೋಗಿ ಹೋಗಿ ನಿನ್ನ ಅಪ್ಪನ ವೈರಸ್ ಅಲ್ಲಿ ಮೀನ್ ಹಿಡೀಲಿಕ್ಕೆ ಹೋಗಿದ್ದೀರ ಸಣ್ಣ ಮೀನಲ್ಲ ದೊಡ್ಡ ಹೆಗ್ಗಣ ಕೂಡ ಸಾಯ್ಬೇಕು